ಮ್ಯಾಲಿನ ಮೋಟ್ರ ನೋಡ್ರಿ ಫ್ರೆಂಡ್ಸ್. ನಮ್ಮ ಊರಲ್ಲಿ ಎರಡು ವರ್ಷದಾಗ ಅಂದ್ರೆ ಈ ನಮೂನಿ ಮಳೆ ಆಗೈತಿ ಅಂದ್ರೆ ನಮಗೂ ನಂಬಕ್ಕಾಗಲ್ತು. ಏನು ಒಟ್ಟ ಹಿಂಗೆ ಬೀಳ್ತೈತಿ ಅಂತ ಯಾರಿಗೂ ಅನ್ಕೊಂಡವ್ರಲ್ಲ. ಮಳೆ ಹೆಂಗಾಗೈತಿ ಅಂದ್ರೆ ಇವೆಲ್ಲ ನಮ್ಮ ಒಡ್ಡಿದೆ, ನಮ್ಮ ಹೊಲಗಳು ಇದೆಲ್ಲ. ಆ ಲಾಸ್ಟ್ ಕಣ್ಕಿ ಗೂಡು ಕಾಣಿಸ್ತೈತಲ್ಲ, ಅಲ್ಲಿ ಮಟ ನಮ್ಮ ಕಾಕಾಗಳು, ನಮ್ಮ ದೊಡ್ಡಪ್ಪಗಳ ಭೂಮಿ, ನಮ್ಮ ಭೂಮಿ. ಇಲ್ಲಿ ಏನು ನೀರು ನಿಂತಿದ್ದು ನೋಡಾಯ್ತಿರಲ್ಲ, ಈ ಸಜ್ಜಿ ಗಡ್ಡಿಯಿಂದ ಹಿಡಿದು ಆ ಸಜ್ಜಿ ಗಡ್ಡಿ ಮಟ್ಟ ನಮ್ಮ ಹೊಲ ಇದು. ನೋಡ್ರಿ ಹೆಂಗಾಗೈತಿ ಅಂತ. ಕಬ್ಬು ಲವಣಿ ಮಾಡಿದ್ದೀವಿ ಮೂರು ಎಕರೆ ಮೊನ್ನೆ. ನಮ್ಮ ಪರಿಸ್ಥಿತಿ ಹಿಂಗಾಗೈತಿ ನೋಡ್ರಿ ಈಗ ಸದ್ಯಕ್ಕೆ ಹೇಳ್ಬೇಕಂದ್ರೆ. ಯಪ್ಪ ಯಪ್ಪ, ಅವಗಾಡ್ ಮಳಿ, ನನ್ನ ಮುಂಗಾರು ಮಳಿ. ಮೊಣಕಾಲು ಮ್ಯಾಲ ಐತಿ ನೀರ ನೋಡ್ರಿ ಇಲ್ಲಿ. ನಾ ಇನ್ನ ಏರಿಗಿದಾನ, ನಾ ಅಲ್ಲಿಗೆ ಹೋಗ್ಬೇಕು, ಮೊಣಕಾಲು ಮ್ಯಾಲ ಬರ್ತೈತಿ. ಏ ತಪಸ ತಪಸ ಬಾಯಿ ಕಟ್ಟೈತಿ ನೋಡ್ರಿ, ಯಾಕೋ ನೀರು ಭಾಳ ಏರ ಆಯ್ತು ಮ್ಯಾಲ. ಏ ಬರ್ತನಗಪ್ಪ, ನಾ ಅಲ್ಲೇ ನಿಲ್ರಿ ನೀವು. ನಮ್ಮ ಹುಡುಗರೆಲ್ಲ ಒಟ್ಟು ಮೋಟ್ರ್ ಕಿತ್ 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 ಮ್ಯಾಲಾಡತ್ತಾರೋ. ಹೆಬ್ಬಾವು ಇದ್ರು ಇರ್ಬೋದು ಇದ್ರಾಗ, ನನಗೆ ಅನಿಸ್ ಮಟ್ಟಿಗೆ ಭಾಳ ದೊಡ್ಡ ಹೆಬ್ಬಾವು ಐತಿ. ಬಟ್ ಅದು ಈಗ ಎಲ್ಲಿ ಐತಿ ಅಂತ ಗೊತ್ತಿಲ್ಲ. ನಾ ನೀರಾಗ ಬರೋದು ನೋಡಿ ಬಂದ್ರೆ ಬತ್ತ ಅದು ಬರ್ರ ಅಂತೇಳಿ. ಮೊಸಳಿ ಎರಡು ದಿವಸ ಎಳೋದಿಲ್ಲ ಇಲ್ಲಿದ ಮಣ್ಕೋತಂದ್ರೆ ಆಣಮನಿ ನೀರೈತಿ ನೋಡ್ರಿ ಇಲ್ಲಿ ಹೆಂಗೆ ಬರಾಕತೈತಿ ತಪಸ್ಸ. ಅವ್ರ ಹೊಲಗಳ್ದ ಗೋಕಾಕ್ ನಮ್ಮ ದೊಡ್ಡಪ್ಪನ ಹೊಲ್ದಾಗಿನ ಗೊಬ್ಬರ ಎಲ್ಲ ನಮ್ಮ ಹೊಲಕ್ಕೆ ಬರಾಕತೈತಿ. ನಮ್ಮ ಹೊಲ್ದಾನ ಗೊಬ್ಬರ ಎಲ್ಲ ಗಟ್ರಕ್ಕೆ ಪಾಸ್ ಆಗತೈತಿ ಅಲ್ಲಿ. ಏನು ಮಾಡವ್ರ, ಪರಿಸ್ಥಿತಿ ಕೈ ಮೀರಿ ಅವು. ನೋಡ್ರಿ ಹೆಂಗೆ ನಿಂತೈತಿ ನೀರು, ಬರೀ ಒಂದೇ ತಾಸಾಗಿದ್ದು ಮಳೆ. ನೋಡ್ರಿಪ್ಪ ಅಲ್ಲಿ ನೋಡಿ ಸಾಂಡಿ ಹೊಡೆದು ಹೆಂಗೆ ಬರತೈತಿ ಅದ ಬಾವಿ ಕೊಟ್ಟಿರ್ತಕ್ಕ ಜುಮ್ ಹಾಕ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಅಲ್ಲಿ ಒಂದು ಬಾವಿ ಐತಿ, ಇದ್ದರೂ ಕೂಡ ನನಗೆ ನಿಲ್ಲಕ್ಕಾಗಲ್ತು ಇಲ್ಲಿ ನೀರಾಗ, ಅಂಜಿಕೊಂದೈತಿ ಹೆಬ್ಬಾವು ಐತಿ ಅಂತೇಳಿ. ಆ ಬಾವಿ ಒಡೆದ ಅಲ್ಲಿ ತುಂಬಿ ಈ ನಮೂನಿ ಬರೈತಿ. ಅಲ್ಲಿ ಸೊಂಡಿ ಕಿತ್ತೈತಿ, ಇಲ್ಲೂ ನೀರು ಕಿತ್ತೈತಿ. ನಮ್ಮ ಲಾಸ್ಟ್ ಬಂಡ್ರಿ. ಹಾಂ, ಅಲ್ಲಿ ಒಂದು ಸ್ವಲ್ಪ ಬೆಳ್ಳಗೆ ಕಾಣಿಸ್ತೈತಿ ನೋಡಿ ಟಿಕ್ಕಿ, ಅಲ್ಲೈತಿ. ಅಲ್ಲಿ ತಪಸ್ಸ ಕಟ್ಟೈತಿ, ಮೋರಿ ಐತಿ, ಫುಲ್ ನಳಿಗೆ ಹಾಕ್ಯವಿ. ಎಲ್ಲ ಡ್ರಿಪ್ ಪೈಪ್ ಹಿಂಗೆ ಹೋಗಿದ್ದೇವು ಹೊಲ್ದಾಗ, ಮಳೆ ಆಗ್ಲಾರ್ಕಾಗಿ ಡ್ರಿಪ್ ಮಾಡಿ ಸಾಕಾಗಿ. ಹಾ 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 ಶಿವ ಶಿವ, ಮ್ಯಾಲ ಬನ್ನಿ ನೋಡ್ರಿಪ್ಪ ಈ ಸಮುದ್ರ ದಾಟಿ. ಏ ಪೈಲ್ವಾನ, ನಮ್ಮ ಕುಸ್ತಿ ಪೈಲ್ವಾನ ಒಬ್ಬ ಅಲ್ಲಿದಾನು ನೋಡ್ರಿ. ಹುಡುಗರು ಮೋರಿಗಳು ಸ್ವಚ್ಛ ಮಾಡಾಕತ್ತಾರ. ಈ ಒಡ್ಡು ಹೊಡಿತಂದ್ರೆ ಬಗಿನ ಹರಿತ. ಇದನ್ನು ಹಾದಿ ಮಾಡ್ಯವಲ್ಲ, ನಮ್ಮದೇ ಇದು ರಸ್ತ. ಇದು ಒಡ್ಡು ಹೊಡಿತು ಬಗಿನ ಹರಿತ ನೋಡಿ. ಈ ಹೊಲ್ದಾಗಿಂದ ಮಣ್ಣೆಲ್ಲ ಕೊಚ್ಚ ಬಂದು ಆ ಕಡೆ ಹೋಗ್ತೈತಿ.
ಏ ಇವತ್ತು ರಾತ್ರಿಗೇನು ಇದೇನ ಬಳಿದಿಲ್ಲ ನಮ್ಮ ಡಮ. ಬರೀ ಒಂದ ತಾಸ ಬೆತ್ತಕರ ತಪಸ್ ಸಿಕ್ಕಿತ್ತಲ್ಲ ತಪಸ್ಸ.
ಏನೋ ಸಿಕ್ಕಿದ್ ಕಾಲದ್ರ ಹೆಚ್ಚಿಗೆ ಆಗೈತದ ಮತ್ತೆ.
ನಾನು ಒಮ್ಮೆ ಬಂದು ತೆಗೆದು ಹೋಗೀನಿ ಅದನ್ನ. ಏ ಏನೋ ತಪಸ್ಸ ತೆಗ್ದಿಲ್ಲಪ್ಪ ನೀ
ಅದೇ ಬರೋದ ಅದ.
ನಡ್ಯ.
ಅಲ್ಲಿ ಏನೋ ಸಾಡಿ ಏಕ ಹೊಲ ಇಲ್ಲ ಅದ. ಅದೆಲ್ಲ ಬರ ಯಾವ ತಗೋತೀನಿ ನಾವು ನೀವು.
ಒಟ್ಟು ಕಬ್ಬಿನ್ಯಾಗ ನೀರು ನೋಡು ಹೆಂಗೆ ಕಾಣೈತಿ. ಇಲ್ಲಿ ನೋಡ್ರಿ ನಿಮ್ಮನ್ನ, ನೀವು ಎಲ್ಲಿ ನೋಡತ್ತಾರೋ ಕಬ್ಬ ಇವ್ರ ಕುಸ್ತಿಯ ವಿಡಿಯೋ ಚಾಲೋ ಐತಿದ,
ನಾವು
ಲೈವ್ ವಿಡಿಯೋ ಚಾಲೂ ಇರುತ್ತೆ ನೋಡಿ.
ಲೈವ್ ವಿಡಿಯೋ ಚಾಲೋ ಐತು.
ಚಪ್ಪಲ್ ಗಿಪ್ಪಲ್ ಹಿಡ್ಕೊಂಡು
ಇವ್ ನಮ್ಮ ಕುಸ್ತಿ ಪೈಲ್ವಾನ್ರಿ ಇವ. ಈಗ ಹೆಂಗ ಏನಂದ್ರೆ ಮಳ್ಯಾಗ ಸಿಕ್ಕ ಒಟ್ಟ ತೋದ್ ಕೋಳಿ ಅದಂಗ ಆಗಿದ್ದಾನೆ ಮೋಟ್ರು.
ಕರೆ ಇದೊಂದ್ ಇದೊಂದ್ ಏರ್ ಖಾಲಿ ಮಾಡ್ಬಿಟ್ರ ಒಟ್ಟ
ಹಾಂ
ಪಂಚಮಗಳು ಒಡ್ಡ ಅದು.
ಹ್ಞೂ
ಕುಡಿ ಬರೋಬ್ಬರಿ ಈ ಕ್ಷೇತ್ರ ಕಬ್ಬ ಕಬ್ಬ ಮುಖ್ಯ.
ನಿಮ್ಮ ವ್ಯಾಪಾರ ಐಡಿ ಇಬ್ಬರು ಎಬ್ಬಿಸಿ ಇಟ್ಟಿರಿ ಅಂದ್ರೆ ನಾ ಕಣಿಕ್ಯಾರ ಕೊರ್ದು ಹೋಗ್ತೀನಿ. ನೀನು ಮಳಿ ಬತ್ ಮಾತು ಅಯ್ಯೋ
ದನ ಕರ ಇಲ್ಲ ಪಾಪ.
ಬಿಡು, ಮನ್ಯಾಗ ಮಾಡೋರ್ದಾರು, ನೀ ಏನು ಹೇಳ್ತಿ ದೊಡ್ಡ ಕುಸ್ತ್ಯಾಗು ಕುಸ್ತ್ಯಾಗು ಮಾಡೋರ್ದಾರು ಅವು ನಡಿತೈತಿ. ಮಳಿ ಬರೋದಿಲ್ಲ ತನ್ಕೊಂಡು ನೀ ನಿಮ್ಮ ಭಾಳ ನೇಟ್ ಬತ್ ಮಾತ್ರ ತೋರಿಸ್ತೈತಿ ಮತ್ತೆ.
ಲೇಟ್ ಬತ್ತಪ್ಪ ಇದ.
ತುಲ ಅರಿ ಬಂದ ಎಲ್ಲ ಇದಾಗಾರ ಕಳೆದ್ನಿ.
ಯಾಕೆ ಚಡ್ಡಿ ಬಡಿ ಮಾಟ ಬಂದಿನ.
ನೀ ನೀ ಮಾಸ್ತರ ಹಿಂದಿನ ಕಾಲದಾಗ ಹಿಂದಿನಾರಾಗಿತ್ತು, ಅದಕ್ಕೆ ಚಡ್ಡಿ ಮನೆ ಮೇಲೆ ಈಗ ಅಡ್ಯಾಡತ್ತಿ. ನಾನು ಹುಚ್ಚರಂಗ ಅರಿಬಿ ಕಾಲದ ಅರಿಬಿ ಹಾಕೊಂಬ ಇನ್ನ ಮೋಟ್ರ್ ಇಡಾಕ ಹೋಗೋದೈತಿ ಬಾ ಅಂದ ಗಜಿಗೆ.
ಭಾಳ ಲೇಟ್ ಬರ್ತದೆ.
ನೋಡ್ಲ ಮಾಡ್ ಹಂಗ ಬರ ನೋಡ್ಪ ನಾ.
ನಮ್ಮೂರಾಗ ದೊಡ್ಡ ಸಮುದ್ರ ಅಂದ್ರೆ ನಮ್ಮದೇ ಈಗ.
ಇಂಥ ಬರಗಾಲ.
ಸಣ್ಣ ಮಳೆ ಅಲ್ಲ. ಹಾಂ ನೋಡಿ ಫ್ರೆಂಡ್ಸ್, ಹೆಂಗೈತಿ ನಮ್ಮೂರ ಮಳೆ. ಎರಡು ವರ್ಷದಾಗ ಅಂದ್ರೆ ಇದೇ ಫಸ್ಟ್ ಟೈಮ್ ಹಿಂದೆ ರಗಡ ಆಗಿದ್ದು, ಬಟ್ ಈ ಥರ ಏನಾಗಿಲ್ಲ ಒಡ್ಡುಗಳು ನೀರು ಬರುವಂಗೆ. ಇಲ್ಲಿ ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ, ನೀರು ಹೆಂಗೆ ಹೊಂಟೈತಿ ಅಂತೇಳಿ. ಇಲ್ಲಿ ಬರಾಕತೈತಿ ಅದು ಈಗ ಹಿಂಗೆ ಬಂದ ಇಲ್ಲಿ ಹಗ್ಗ ಜೂಮ್ ಕತ್ತಲ ಕ್ಯಾಮ್ರಾಕ್ ಮಳಿ ಸಿಡಿತು. ಹ್ಞೂ ಈ ಬಾವಿ ಐತಿ ಇಲ್ಲಿ, ಈ ಪೆಟ್ಟಿಗೆ ಐತಲ್ಲ, ಈ ಬಾವಿ ತುಂಬಿ ಏನು ಹೋಗೋದಿಲ್ಲ. ಕಿನಾಲ ಹೊಡೆದಾವ ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆ ಹೆಂಗೆ ಹೆಂಗೆ ಆಗಿದಾವ ನನಗೂ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಮಾತ್ರ ಹಿಂಗಾಗಿದಾವ ನೋಡ್ರಿ. ನೋಡ್ರಿ ಹೆಂಗಾಗೈತಿ ಅಂತೇಳಿ ನಮ್ಮ ಪರಿಸ್ಥಿತಿ. ಏನಾರು ಬಿಡ್ತಾ ಇಲ್ಲ. ಮಾವಿನಕಾಯಿ ಒಂದು ಹಣ್ಣಾಗೈತಿ.
ಏ ಎಲ್ಲಾರು ಟಾಟಾ ಮಾಡ್ರಿ, ಟಾಟಾ ಮಾಡ್ರಿ.
ಮಳಿ ಬರ್ತೈತಿ ನೋಡಿ.
ಹಾಂ ಹೇಳ್ರಿ ಹೇಳ್ರಿ, ಬಡ ಬಡ ಹೇಳ್ರಿ, ನಮ್ಮ ಊರಿಗೆ ಹೆಂಗೈತಿ?
ಮಳಿ ಬರ್ತೈತಿ ನೋಡಿ.
ಮಳೆ ಬಂದೈತಿ ನೋಡ್ರಿ.
ಮಳಿ ಬಂದೈತಿ ನೋಡಿ.
ಯಪ್ಪ ಶ್ರವಣ್, ನೀ ಹೇಳು.
ಮಳಿ ಬಂದೈತಿ ನೋಡಿ.
ಮಳೆ ಬಂದೈತಿ ನೋಡ್ರಿ.
ಮಾಯನ ತುಂಬ.
ಬಾವಿ ಎಲ್ಲ ತುಂಬಿ ಹರಿಯತಾವ್ರಿ.
ಏ.